ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar Update channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಯಾರೆಲ್ಲ ಯುವ ನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿಬಿಟ್ಟು ಈ ತಿಂಗಳು ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಟಿದ್ದೀರಾ ಅಥವಾ ಯುವ ನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿ ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಟಿದ್ದೀರಾ ಅಂಥವ್ರಿಗೆ ಯುವ ನಿಧಿ ಯೋಜನೆಯಿಂದ ಮತ್ತು ರಾಜ್ಯ ಸರ್ಕಾರದ ಕಡೆಯಿಂದ ಎರಡು ಭರ್ಜರಿ ಗುಡ್ ನ್ಯೂಸ್ ಐತೆ. ಅದು ಏನಪ್ಪ ಅಂತಂದರೆ, ಅಮೌಂಟು ಯಾವಾಗ ಕ್ರೆಡಿಟ್ ಆಗುತ್ತೆ, ಸೊ ಕ್ರೆಡಿಟ್ ಆಗೋಂಗಿದ್ರೆ ಯಾವ ಒಂದು ದಿನಾಂಕದಂದು ಕ್ರೆಡಿಟ್ ಆಗುತ್ತೆ, ಮತ್ತು ಅಮೌಂಟು ಯುವ ನಿಧಿ ಯೋಜನೆಯಿಂದ ಏನಕ್ಕೆ ಡಿಲೀಟ್ ಸಾರಿ ಡಿಲೇ ಆಗ್ತೈತೆ, ಮತ್ತು ಯಾವಾಗ ಅಮೌಂಟು ಕ್ರೆಡಿಟ್ ಆಗುತ್ತೆ ನಮ್ಮ ಒಂದು ಅಕೌಂಟಿಗೆ ಅಂತ ತುಂಬ ಜನ ಕಾತುರದಿಂದ ಕಾಯ್ತಾ ಇದ್ದೀರಾ. ಸೊ ಅಂಥವ್ರಿಗೆ ಯುವ ನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿಬಿಟ್ಟು ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಟಿದ್ದೀರಾ, ಸೊ ಅಂಥವ್ರಿಗೆ ರಾಜ್ಯ ಸರ್ಕಾರದಿಂದ ಎರಡು ಭರ್ಜರಿ ಗುಡ್ ನ್ಯೂಸ್ ಐತೆ. ಸೊ ಅದು ಏನಂತ ನಿಮಗೆ ಸಂಪೂರ್ಣದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಕೊಳ್ಳಿ, ಯುವ ನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬಿಟ್ಟು ಮತ್ತು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿದ್ದೀರಾ ಅಂದರೆ, ಆ ಮೊದಲೆಲ್ಲ ಮಂತ್ಲಿ ಮಂತ್ಲಿ ಸೆಲ್ಫ್ ಡಿಕ್ಲರೇಷನ್ ಕೊಡೋದಿತ್ತು. ಈಗ ಬಂದುಬಿಟ್ಟು ತ್ರೀ ಮಂತ್ಸ್ಗೆ ಒಂದು ಸತಿ ಸೆಲ್ಫ್ ಡಿಕ್ಲರೇಷನ್ನ ಆ ರೀತಿ ಕೊಡಬೇಕು ಅಂತೇಳಿ ಸೊ ರಾಜ್ಯ ಸರ್ಕಾರ ಸೊ ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಆ ರೀತಿ ಲಾಂಚ್ನ ಮಾಡಿತ್ತು. ಸೊ ಈಗ ತ್ರೀ ಮಂತ್ಸ್ಗೊಮ್ಮೆ ಅಂದರೆ ಹೋದ ತಿಂಗಳಿನಲ್ಲಿ ಯಾರೆಲ್ಲ ಯುವ ನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ಸೊ ಅಂಥವರು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿದ್ದೀರಾ, ಸೊ ಅವ್ರಿಗೆ ಅಮೌಂಟು ಯಾವಾಗ ಬರುತ್ತೆ ಅಂತ ನೋಡೋದಾದರೆ ನೋಡ್ಕೊಳ್ಳಿ ಇಲ್ಲಿ. ಸೊ ಫಸ್ಟು ಅಮೌಂಟ್ ಬರಬೇಕಪ್ಪ ಅಂತಂದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಆಗಿರಬೇಕು. ಸೊ ಆಧಾರ್ ಸೀಡಿಂಗ್ ಅಂತಂದರೆ E K Y C. So E K Y C ಅಂತಂದರೆ ಬಂದುಬಿಟ್ಟು N P C I link ಅಂತ ಕರೀತಾರೆ. ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನಿಮ್ಮ ಒಂದು ತಂಬು ಲಿಂಕ್ ಇರಬೇಕಂದ್ರೆ ಆಧಾರ್ ಜೋಡಣೆ, ಆಧಾರ್ ಸೀಡಿಂಗ್ ಬೇರೆ, Aadhaar E K Y C ಬೇರೆ ಆಗುತ್ತೆ. ಸೊ ಆಧಾರ್ ಸೀಡಿಂಗ್ ಕಂಪಲ್ಸರಿಯಾಗಿ ಮಾಡಿಸಿರ್ಬೇಕು. ಸೊ ಮಾಡಿಸಿದ್ರೆ ಎಷ್ಟು ಕಂತು ನಿಂತೈತೆ ನಿಮ್ಮದು ಯುವ ನಿಧಿ ಯೋಜನೆಯಿಂದ, ಸೊ ಅಷ್ಟು ಅಮೌಂಟು ನಿಮಗೆ ಬಂದು, ಅಂದರೆ ಅಷ್ಟು ಅಮೌಂಟು ಇಲ್ಲಿ ತನಕ ಎಷ್ಟು ಇದು ಯುವ ನಿಧಿ ಯೋಜನೆ ಕಡೆಯಿಂದ ಬಿದ್ದೈತೆ ಅಷ್ಟು ಅಮೌಂಟು ನಿಮಗೆ ಶಾಂಕ್ಷನ್ ಆಗುತ್ತೆ. ಹಾಗಿದ್ರೆ ಅಮೌಂಟು ಯಾವಾಗ ಬರುತ್ತೆ ಅಂತ ನೋಡೋದಾದರೆ ನೋಡ್ಕೊಳ್ಳಿ ಇಲ್ಲಿ, ಎಲ್ಲರೂ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಸೊ ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕಲ್ಲಿ ಹತ್ತನೇ ತಾರೀಕಿಗೆ ಸೊ ಒಟ್ಟು ಮೂರು ಕಂತಿನ ಹಣ ಅಥವಾ ಯಾರಿಗೆ ಎಷ್ಟು ಕಂತಿನ ಹಣ ಬಿದ್ದಿಲ್ವೋ ಅಷ್ಟು ಕಂತಿನ ಹಣ ಹತ್ತನೇ ತಾರೀಕು ಒಳಗಾಗಿ ಎಲ್ಲ ಯುವ ನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ರೆ ಅಂಥ ಯುವ ನಿಧಿದಾರರಿಗೆ ಮೂರು ಕಂತಿನ ಹಣ ಒಟ್ಟಿಗೆ ಒಂಬತ್ತು ಸಾವಿರ ರೂಪಾಯಿ ಅವ್ರು ನಿಮ್ಮ ಒಂದು ಖಾತೆಗೆ ನೇರವಾಗಿ ಜಮೆ ಮಾಡ್ತಾರೆ. ಸೊ ಬಂದಿಲ್ಲ ಅಂತಂದರೆ ಏನು ಮಾಡಬೇಕು ಅಂತಂದರೆ, ಇದು ಒಂದು ಪ್ಲೇಸ್ಟೋರಲ್ಲಿ ಆ್ಯಪ್ ಐತೆ ಅಲ್ವಾ, ಡಿ ಬಿ ಟಿ ಅಂತೇಳಿ, ಸೊ ಅದರಲ್ಲಿ ಹೋಗಿಬಿಟ್ಟು ನೀವು ನೋಡ್ಕೋಬೋದು ಅಮೌಂಟು ಸ್ಯಾಂಕ್ಷನ್ ಆಗೈತೆ ಇಲ್ವಾ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.